ಪರಿಶುದ್ಧತೆ ಹಾಳು ಮಾಡಿಕೊಂಡಾಗ ನೀನು ಸಂತೋಷವಾಗಿರೋದಕ್ಕೆ ಆಗಲ್ಲ. ಹೋಲಿನೆಸ್ ಸಂತೋಷವನ್ನ ಉತ್ಪತ್ತಿ ಮಾಡುತ್ತೆ. ಅದಕ್ಕಾಗಿನೇ ದೇವರಾತ್ಮವು ಪವಿತ್ರಾತ್ಮನಿಂದ ಉಂಟಾಗುವ ಒಂದು ಫ್ರೂಟ್ ಏನಂದ್ರೆ ಸಂತೋಷ, ಒಂದು ನಗು. ಆಮೇನ್, ಹಲ್ಲೆಲೂಯಾ. ಹ್ಯಾಪಿನೆಸ್. ಪ್ರಾಣಿಗಳಲ್ಲಿ ನೀನು ನಗುವುದನ್ನ ನೋಡಲ್ಲ, ಮನುಷ್ಯರಲ್ಲಿ ನಾವು ನಗುವುದನ್ನ ನೋಡ್ತೀವಿ.
Hallelujah.
ಯಾವ ಮನುಷ್ಯ? ಯೇಸು ಸ್ವಾಮಿಯ ರಕ್ತದಿಂದ ತೊಳೆಯಲ್ಪಟ್ಟಿರುವಂತ ನಾವುಗಳು ಯೇಸು ಇದ್ದಾರೆ ಎಂಬುದಾಗಿ ಒಂದು ಸೂಚನೆ ಏನಂದ್ರೆ ನೀನು ಹ್ಯಾಪಿ ಆಗಿರ್ಬೇಕು. ಆಮೇನ್. ನೀನ್ ನಗು ನಗುತ್ತಾ ಇರಬೇಕು. ಆಮೇನ್, ಹಲ್ಲೆಲೂಯಾ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ಜೀವಿತದಲ್ಲಿ ನೀನು ಯಾವಾಗ್ಲೂ ಹ್ಯಾಪಿ ಆಗಿರ್ಬೇಕಂದ್ರೆ ಕಷ್ಟಗಳಲ್ಲೂ ದುಃಖಗಳಲ್ಲೂ ಬಾಧೆಗಳಲ್ಲೂ ನೋವಲ್ಲೂ ಇತರರು ನಿನಗೆ ಆಡಬಾರ್ದ ಮಾತುಗಳು ಮಾತನಾಡಿದ್ರು, ಕೆಟ್ಟ ಮಾತುಗಳನ್ನ ಮಾತನಾಡಿದ್ರು, ನಿನಗೆ ಸೋಲುಗಳಲ್ಲೂ ಕೂಡ ನಮ್ಮ ನಷ್ಟದಲ್ಲೂ ಕೂಡ ನೀನು ಹ್ಯಾಪಿ ಆಗಿರ್ಬೇಕಂದ್ರೆ ಒಂದು ಮಾಡ್ಬೇಕು. ಏನಂದ್ರೆ ದೇವರ ಆತ್ಮನ ಜೊತೆಯಲ್ಲಿ ನಾವು ನಡೆಯುವಂತವರಾಗಿರ್ಬೇಕು. ಆಮೇನ್, ಹಲ್ಲೆಲೂಯಾ.